ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. W P L R C ಬಿಯ ಮುಂದಿನ ಪಂದ್ಯ ಯಾರ ವಿರುದ್ಧ, ಇನ್ನು ಎಲ್ಲಿ, ಎಷ್ಟು ಗಂಟೆಗೆ ಆರಂಭ, ಇಲ್ಲಿದೆ ನೋಡಿ ಸಂಪೂರ್ಣವಾದ ಮಾಹಿತಿ. ಇನ್ನು rcb ತಂಡ ನಿನ್ನೆ ಏನಪ್ಪ ಅಂದರೆ ಗುಜರಾತ್ ಜೈಂಟ್ಸ್ ವಿರುದ್ಧ ರೋಚಕ ಗೆಲುವು ಕಂಡಿತು. ಇದಾದ ಬಳಿಕ ಮೊದಲ ಪಂದ್ಯದಲ್ಲಿ ಈಗ rcb ಶುಭಾರಂಭ ಮಾಡಿದೆ. ಬಟ್ ಹೀಗಾಗಿ ನಮ್ಮ ಮುಂದಿನ ಪಂದ್ಯ ಯಾರ ವಿರುದ್ಧ ಅಂತ ಕೇಳೋದಾದರೆ ನೋಡ್ಬೋದು. ಇನ್ನು ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ rcb ತನ್ನ ಮುಂದಿನ ಪಂದ್ಯ ಆಡ್ತಿದೆ. ಇನ್ನು ಹದಿನೇಳು ಫೆಬ್ರವರಿಗೆ ಸಾಯಂಕಾಲ ಏಳು ಮೂವತ್ತಕ್ಕೆ ಈ ಒಂದು ಪಂದ್ಯ ಮತ್ತೆ ವಡೋದರ ಇಂಟರ್ನ್ಯಾಷನಲ್ cricket ಸ್ಟೇಡಿಯಂನಲ್ಲಿ ನಡೀತಾ ಇದೆ. ಇದು ಏನಪ್ಪ ಅಂದರೆ rcbiಯ ಮುಂದಿನ ಪಂದ್ಯ ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ. ಹೀಗಾಗಿ ಮೊದಲ ಪಂದ್ಯ ಗೆದ್ದು ಭರ್ಜರಿ ನಿರೀಕ್ಷೆಯಲ್ಲಿ ನಮ್ಮ rcb ತಂಡ ತನ್ನ ಎರಡನೇ ಪಂದ್ಯವನ್ನು ಡೆಲ್ಲಿ ಕ್ಯಾಪಿಟಲ್ ವಿರುದ್ಧ ಆಡ್ತಿದೆ. ಬಟ್ ಈ ಒಂದು ಪಂದ್ಯ ಗೆದ್ದು rcb ಇದೀಗ ಎರಡಕ್ಕೆ ಎರಡು ಪಂದ್ಯ ಗೆಲ್ಲುತ್ತಾ ಮತ್ತು ಡೆಲ್ಲಿ ಗೆಲ್ಲುತ್ತಾ ಅಂತ ಕಾದು ನೋಡಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ rcb Delhi capitals ವಿರುದ್ಧ ಜಯ ಗಳಿಸುತ್ತಾ ಇಲ್ಲವಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. Thank you.